ಅದನ್ನ ಹಾಕಿ ಹಾಕ್ತೀನಿ ನಾನು.
ಹಾಕಿದ್ರೆ.
ಹಾಕ್ಲಿಲ್ಲ ಅಂದ್ರೆ ಕೇಳು.
ಹಾಯ್ ಫ್ರೆಂಡ್ಸ್, ನಾವಿವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನೀವೆಲ್ಲ ನಿನ್ನೆ ಶಾಪಿಂಗ್ ಮಾಡಿದ ಬಟ್ಟೆ ಏನಕ್ಕೆ ಅಂತ ಅಂದ್ಕೊಂಡಿದ್ರಲ್ಲ, ನಮ್ಮ ಮನೆಯವ್ರದ್ದು ಇವತ್ತು ಬರ್ತಡೇ ಇತ್ತು, ಹಂಗಾಗಿ ಎಲ್ಲ ಶಾಪಿಂಗ್ ಮಾಡಿದ್ದು. ಎಲ್ಲ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ವಿ. ಇವತ್ತು ನಾನು ಬಂದಿರೋದು ಮಲ್ಲೇಶ್ವರಂ ಗಂಗಮ್ಮ ದೇವಿ ಟೆಂಪಲ್ಗೆ. ಎಷ್ಟೋ ಸಲ ಮಲ್ಲೇಶ್ವರಂಗೆ ಶಾಪಿಂಗ್ಗೆ ಅಂತ ಬಂದಿದ್ದೀನಿ, ಆದರೂ ಕೂಡ ಒಂದು ಸಲಿನೂ ಗಂಗಮ್ಮ ದೇವಿ ಟೆಂಪಲಿಗೆ ಬಂದಿರಲಿಲ್ಲ. ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಗಂಗಮ್ಮ ದೇವಿ ಟೆಂಪಲ್ಗೆ ಬಂದ್ವಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ಇವತ್ತು ಏನು ವಿಶೇಷ ಅಂತ ಗೊತ್ತಿಲ್ಲ, ಇಲ್ಲ ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ತುಂಬ ಜನ ಇದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ. ನಾನಿವತ್ತು ಬೆಲ್ಲದಾರತಿ ಮಾಡೋಣ ಅಂತ ಹೇಳ್ಬಿಟ್ಟು, ಹೊರಗಡೆ ಸಿಗುತ್ತೆ ಬೆಲ್ಲದಾರತಿ, ದೀಪದ ಆರತಿ ಪ್ರತಿಯೊಂದು ಸಿಗುತ್ತೆ ಹೊರಗಡೆನೇ ದೇವಸ್ಥಾನ ಮುಂದೆ. ಅದನ್ನು ಹೊರಗಡೆ ತೊಗೊಂಡು ಬೆಲ್ಲದಾರತಿ ಮಾಡ್ತಾಯಿದ್ದೀನಿ. ಮೂರು ರೌಂಡ್ ಪ್ರದಕ್ಷಿಣೆ ಕೂಡ ಬಂದೆ, ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು. ನಾವು ಕೂಡ ನಿಂಬೆಹಣ್ಣು ತುಪ್ಪ ಎಲ್ಲ ತಂದು ಹೊರಗಡೆನೇ ನಾವೇ ಕೈಯಾರೆ ಕೂಡ ರೆಡಿ ಮಾಡ್ಕೋಬಹುದು. ಎಲ್ಲದಕ್ಕೂ ಅವಕಾಶ ಇದೆ ಇಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವು ಕಡೆ ಅವಕಾಶ ಇರಲ್ಲ, ಇಲ್ಲಿ ಪೂಜೆ ಮಾಡಬೇಡಿ ಅಲ್ಲಿ ಪೂಜೆ ಮಾಡಬೇಡಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಎಲ್ಲ ಥರ ಇದೆ, ಹರಕೆ ಮಾಡ್ಕೊಂಡವರೆಲ್ಲ ತೀರಿಸ್ಬೋದು. ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತೇ ಗೊತ್ತಿರುತ್ತೆ, ಹಂಗಾಗಿ ತಿಳಿಸ್ತಾ ಇದ್ದೀನಿ, ಗೊತ್ತಿಲ್ಲದವ್ರಿಗೆ ಗೊತ್ತಿರಲಿ ಅಂತ ಹೇಳ್ಬಿಟ್ಟು. ಬೆಲ್ದಾರ್ತಿ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಇವಾಗ ಮಹಾಮಂಗಳಾರತಿಗೆ ಅಂತ ಹೇಳ್ಬಿಟ್ಟು ಲೈನಲ್ಲಿ ಬಂದ್ವಿ. ಅವಾಗೆ ಹೊರ್ಗಡೆ ಎಲ್ಲ ಕರೆಂಟ್ ಇತ್ತು, ಹಂಗಾಗಿ ಒಳಗಡೆ ಗಂಗಮ್ಮ ದೇವಿ ಅಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ಲ ಫೋಟೋದಲ್ಲಿ. ಇವಾಗ ಕರೆಂಟ್ ಹೋಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಮ್ಮವರು ಅಂದರೆ. ನೀಟಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನಸ್ಸಿಗೆಲ್ಲ ನೆಮ್ಮದಿ ಅನ್ನಿಸ್ತು. ಇವಾಗ ಮಹಾಮಂಗಳಾರತಿ ಮುಗಿಸ್ಕೊಂಡು ಪಕ್ಕದಲ್ಲೇ ಇರೋ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಬಂದೆ. ಇದು ಗಂಗಮ್ಮ ದೇವಿ ದೇವಸ್ಥಾನ ಪಕ್ಕದಲ್ಲೇ ಇರೋದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ನಾನು ಇದಕ್ಕೆ ಅಲ್ಲಿ ಒಂದು ಟೈಮ್ ಬಂದಿದ್ದೆ, ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ಟಿದ್ರು. ಹಂಗಾಗಿ ಮತ್ತೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇನ್ನೂ ಕೂಡ ಓಪನ್ ಇರಲಿಲ್ಲ, ಇನ್ನೂ ಒನ್ ಅವರ್ ಮೇಲಾಗುತ್ತೆ ಅಂತ ಹೇಳಿದರು. ಹಂಗಾಗಿ ಸುಮ್ಮನೆ ಯಾಕೆ ವಾಪಸ್ ಹೋಗೋದು ಅಂತ ಹೇಳ್ಬಿಟ್ಟು ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆಯಿಂದಾನೇ ನಾನು ನಮ್ಮ ಮನೆಯವರು ನಮ್ಮ ಪಾಪು ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಒಂದು ಒಂದು ಗ್ಲಾಸ್ ಪೆಟ್ಟಿಗೆ ಥರ ಹೊರಗಡೆ ಇದೆ. ಅದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನಮಗೆ, ಒಂದು ಸ್ವಲ್ಪ ಸೈಡಲ್ಲಿ ವಿಡಿಯೋದಲ್ಲಿ ಕಾಣುತ್ತೆ. ಅಲ್ಲಿ ನಮಗೇನು ಅನಿಸುತ್ತೆ, ನಾವೇನಾದ್ರು ಹರಕೆ ಮಾಡ್ಕೋಬೇಕಾ, ನಾವೇನಾದ್ರು ಕೇಳ್ಕೋಬೇಕು ಅನ್ನೋದನ್ನ ಅಲ್ಲಿ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಬರಿಬೋದಂತೆ. ನಮಗೂ ಗೊತ್ತಿರಲಿಲ್ಲ. ಅಲ್ಲಿ ಕೆಲವರು ಬರೀತಿರೋರು ನಮ್ಗೆ ಹೇಳಿದರು, ಈ ಥರ ಎಲ್ಲ ಬರಿಬೋದಮ್ಮ ಅಂತ ಹೇಳ್ಬಿಟ್ಟು. ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಪೂಜೆ ಎಲ್ಲ ಮನೆಗೆ ಹೊರಟ್ವಿ. ಮನೆಗೆ ಹೋಗಾದ್ಮೇಲೆ ನೈಟು ಒಂದು ನೈನ್ ಓ ಕ್ಲಾಕಿಗೆ ಹೊರಗಡೆ ಊಟಕ್ಕೆ ಹೋದ್ವಿ. ಇದು ಕಂಟಿನ್ಯೂ ಬ್ಲಾಗ್ ಹಾಕಿದ್ದೀನಿ ಅಷ್ಟೇ. ನಾನು ಹೋಗಿರೋದು ನೈನ್ ಓ ಕ್ಲಾಕ್ ಮೇಲೆ. ಇದೇನು ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ನಾನ್ ವೆಜ್ ಊಟಕ್ಕೆ ಹೋಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಎಲ್ಲ ಹಾಕ್ಬೇಡಿ. ನಾನು ಹೋಗಿರೋದು ನೈಟ್ ಒಂಬತ್ತು ಗಂಟೆ ಮೇಲೆ ಊಟಕ್ಕೆ ಹೋಗಿರೋದು. ಅದನ್ನು ಅದನ್ನು ಸಹ ಒಂದು ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇದು ನಮ್ಮನೆ ಹತ್ರ ಇರೋ ಹೋಟೆಲ್ಲು. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ಇಲ್ಲೇ ಬಂದ್ವಿ. ಆಮೇಲೆ ಹತ್ರ ಕೂಡ ಇದೆ, ತುಂಬ ನೈಟ್ ಹೊತ್ತೆಲ್ಲ ದೂರ ಹೋಗೋದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಮನೆ ಹತ್ರ ಇರೋ ಹೋಟೆಲ್ಗೆ ಬಂದ್ವಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ಖಂಡಿತವಾಗ್ಲೂ ನಮಗೆ ಬೇಕು. ನಾವು ಇವಾಗ ಬೈಕಲ್ಲಿ ಬಂದಿದ್ವಿ, ಹಂಗಾಗಿ ಬೈಕಲ್ಲಿ ಹೋಗ್ತಾಯಿದ್ದೀವಿ. ಫ್ರೂ ಹೋಗ್ಬೇಕಾದ್ರೆ ಫ್ರೂಟ್ಸು ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಾಳೆ ನನ್ನ ಮಗಂಗೆ ಸ್ಕೂಲಿದೆ, ಹಾಗಾಗಿ ಸ್ನ್ಯಾಕ್ಸಿಗೆಲ್ಲ ಹಾಕೋಕ್ಕೆ ಆಪಲೆಲ್ಲ ಬೇಕಾಗಿತ್ತು. ಹಾಗಾಗಿ ಆಪಲೆಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಇವತ್ತು ಡೇ ಎಲ್ಲ ತುಂಬ ಚೆನ್ನಾಗಿತ್ತು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನಮಗೆ ಬೇಕು. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please please, thank you all.